ಎತ್ತು ಹೈಯೆಸ್ಟ್ ಪ್ರೈಸ್ ನಮಗೂ ಗೊತ್ತಿಲ್ಲ, ಅದು ಹೈಯೆಸ್ಟ್ ಪ್ರೈಸ್ ಎಷ್ಟಿರ್ಬೋದು ಅಂತ.
ಅಣ್ಣ, ಇಲ್ಲಿ ನಮ್ಮ ಕರ್ನಾಟಕದಲ್ಲಿ ಬೀಜದೋರಿನಲ್ಲಿ ಮಾರಿರೋದು ಇಪ್ಪತ್ತಾರು ಲಕ್ಷಕ್ಕೆ ಏಕಲವ್ಯ. ಆ ಕಸಿ ಎತ್ತುಗಳಲ್ಲಿ ರೇಸ್ ಫೀಲ್ಡ್ ಅಲ್ಲಿ ಸುಮಾರು ಎತ್ತು ಮಾರವೆ. ಒಂದೊಂದು ಎತ್ತೇನೆ ಹನ್ನೊಂದು ಲಕ್ಷ, ಹದಿನೇಳು ಲಕ್ಷ, ಹದಿನೈದು ಲಕ್ಷವರೆಗೂ ಮಾರವೆ. ಅದರಲ್ಲಿ ಚಿಕ್ಕಮಂಗ್ಳೂರವರು ಜಾಸ್ತಿ ಬೆಲೆಗಳು ಕೊಟ್ಟು ಕೊಂಡ್ಕೊಂಡು ಹೋದ್ರು ಅವರೇ ಜಾಸ್ತಿ. ನಮ್ಮ ರಾಜ್ಯದಲ್ಲಿ ಎಟ್ಬೇಕಂದ್ರೆ ಬೇರೆಯವರು ಕಟ್ತಾರೆ, ಬೇರೆಯವರು ತಕೊಂತಾರೆ. ನಾನು ಕಂಡಂಗೆ ಹತ್ತು ಲಕ್ಷ ಹದಿನೈದು ಲಕ್ಷ ಕೊಟ್ಕೊಂಡು ಕೊಂಡ್ಕೊಂಡವ್ರು ಅವರು. ಮಹಾರಾಷ್ಟ್ರದಲ್ಲಿ ನಿಮ್ಗೆ ಇನ್ನೊಂದು ಹೇಳ್ಬೇಕು, ಲಕ್ಷ ಅಂತಕ್ಕಂಥ ಓರಿ ಒಂದೂವರೆ ಕೋಟಿ ಅದ್ರ ಬೆಲೆ. ಆ ಯಾರೋ ಕೇಳಿದ್ರಲ್ಲಿ ಎಷ್ಟು ಬೆಲೆ ಇರ್ಬೋದು ಅಂತ. ನಮ್ಮ ಕರ್ನಾಟಕದಲ್ಲಿ ಆ ಇನ್ನ ಅಷ್ಟು ಬೆಲೆ ಆಗಿಲ್ಲ. ಮಹಾರಾಷ್ಟ್ರದಲ್ಲಿ ನೀವು ಯೂಟ್ಯೂಬಲ್ಲಿ ಹೊಡೆದ್ರು ಬರುತ್ತೆ ಲಕ್ಷ ಅಂತಕ್ಕಂಥ ಓರಿ. ಇದೇ ನಮ್ಮ ಕೆಲಮಂಗ್ಲ ಸಂತೆನಾಗ ಹದಿನೆಂಟು ಸಾವಿರ ರೂಪಾಯಿ ಅದು ಕರ ಅದು. ಇವಾಗ ದೊಡ್ಡ ಓರಿ ಬಿಡ್ರಿ ಅದು. ಅದ್ರ ಮಕ್ಕಳು ಮೊನ್ನೆ ಎಪ್ಪತ್ತೈದು ಲಕ್ಷಕ್ಕೇನೋ ಕೊಟ್ಟವ್ರೆ ರೇಸ್ಕ. ಅಂದ್ರೆ ಅವರು ನೋಡ್ರಿ, ನಾನು ಅದನ್ನ ಹೇಳೋದು, ರೇಸು ಮಾಡಿ ಅದ್ರಲ್ಲಿ ತಳಿನೂ ಮಾಡವ್ರೆ ಅವರು. ನಮ್ಮ ಕಡೆಯವ್ರು ಏನ್ ಮಾಡ್ತಾವ್ರೆ, ನಮ್ದು ಬಿಟ್ಬಿಟ್ರು, ಎಲ್ಲದೋ ಹೋಗಿ ಮಹಾರಾಷ್ಟ್ರದಲ್ಲಿ ಅಲ್ಲಿ ಹೊಡೆದು ಸೋತಿರ್ತವೆ, ಅವ್ರು ಕಮ್ಮಿ ಕೊಡ್ತಾರೆ ಅನ್ನೋದು ತರೋದು, ಇಲ್ಲಿ ಹೊಡೆಯೋದು. ಅದಕ್ಕೆ ನಮ್ಮ ರೇಸಲ್ಲಿ ಗೂಳಿಗಳಿಲ್ಲ. ಗೂಳಿಗಳು ಹೋದ್ಸಲಿ ಮಾಡಿಸಿದ್ರಿ ಗೂಳಿ ಇಲ್ಲ. ಏನಿದ್ರು ಹಳ್ಳಿಕಾರ್ ಕಸಿ ಎತ್ತು, ಹಳ್ಳಿಕಾರ್ ಎಣ್ಣೆದಾನ ಎಲ್ಲ ಹಳ್ಳಿಕಾರೇನೆ. ಆಮೇಲೆ ಈ ವಿಡಿಯೋ ಮುಖಾಂತರ ನಿಮ್ಗೆ ಕೇಳ್ಕೊಳೋದು ಒಂದೇ, ಡಿಸೆಂಬರ್ಗೆ ಹಾಕಿದ್ದು ಒಂದು ಜನ ಜಾಸ್ತಿ ಅನ್ನೋದು ಒಂದಾದ್ರೆ, ಇನ್ನ ಒಂದು ನಮ್ಮ ಹಳ್ಳಿಕಾರ್ ಕಡೆಯಲ್ಲೆತ್ತು ಬೆಂಗಳೂರು ರೇಸಲ್ಲಿ ನೂರು ಜೊತೆ ಕೆಚ್ಕ ನಾನು ನೋಡ್ಬೇಕು. ಯಾಕಂತಂದ್ರೆ ಕಡೆಯಲ್ಲಿ ಎತ್ತು ಕಡಿಮೆ ಆಗವೆ. ನಾನು ರಫ್ ಆಗಿ ಒಂದಷ್ಟು ಆ ಜನಕ್ಕೆ ಫೋನ್ ಹಾಕಿ ಎಲ್ಲ ಕೇಳ್ದವಾಗ ಕಡೆಯಲ್ಲಿ ಎತ್ತು ಕಡಿಮೆ ಆಗ್ತಾ ಬಂದೈತೆ, ಒಂದಷ್ಟು ತೀರ್ಕೊಂಡವೆ ರೇಸ್ ಹೋರಿಗಳು. ಅದಕ್ಕೆ ಟೈಮ್ ಐತೆ, ಇನ್ನ ಕಡೆಯಲ್ಲಿ ಎತ್ತುಗಳನ್ನ ಇರೋದನ್ನ ನೀವು ರೆಡಿ ಮಾಡ್ರಿ ಬೆಂಗಳೂರು ರೇಸ್ ಅಷ್ಟರಲ್ಲಿ, ಡಿಸೆಂಬರ್ ಅಷ್ಟರಲ್ಲಿ ಅಂತ ನಾನು ರೈತ ಬಾಂಧವರಲ್ಲಿ ಕೇಳ್ಕೊಂತೀನಿ, ನಮ್ಮ ಹಳ್ಳಿ ಕಾರ್ ಉಳ್ಸೋದ್ರಲ್ಲಿ. ಆಮೇಲೆ ರೇಸ್ಗಳು ಎಲ್ಲರೂ ಮಾಡ್ತಾ ಇದ್ರ ಸಂತೋಷ, ಅದ್ರಲ್ಲಿ ಎರಡು ಮಾತಿಲ್ಲ. ಎಲ್ಲ ಊರುಗಳಲ್ಲೂ ಮಾಡಕ ಪ್ರಯತ್ನ ಬಿದ್ದಿದ್ದೀರಾ, ಮಾಡ್ತಾ ಇದ್ದೀರಾ, ಯಶಸ್ವಿಯಾಗಿ ಆಗ್ತದೆ. ಯಾಕಂತಂದ್ರೆ ಬಸವಣ್ಣ ಸೇವೆ ಅಂತ ಮಾಡಿದಾಗ ಯಾರೋ ಒಬ್ರು ಬಂದು ಅಡ್ಡ ಹಾಕಕ್ ಸಾಧ್ಯನೇ ಇಲ್ಲ ಅದು. ಯಾಕಂತಂದ್ರೆ ಅದು ಮಹತ್ ಕಾರ್ಯ ಅದು. ಅದನ್ನ ಒಳ್ಳೆ ರೀತಿನಲ್ಲೇ ಆಗಲಿ. ದಯವಿಟ್ಟು ನೆಡ್ಸೋರು ನೆಡ್ಸ್ತಕ್ಕಂಥವ್ರು ನಾನು ಒಂದೇ ಕೇಳ್ಕೊಳೋದು, ಹಳ್ಳಿಕಾರ್ ದನ ಮಾಡ್ರಿ. ಯಾಕಂತಂದ್ರೆ ನಾವು ಏನೋ ಒಂದು ಮಾಡ್ಬೇಕು ಅಂತ ಮಾಡ್ದವಾಗ ಎಲ್ಲ ಬೇರೆ ದನ ಎಲ್ಲ ಕಿಲಾರ್ ಹೋರಿಗಳು ಜಾಸ್ತಿ ಆಗ್ತವೆ, ಬೇರೆ ತಳಿಗಳು ನೋಡ್ತಾ ಇದ್ದೀನಿ ನಾನು. ಬೇಡ, ದಯವಿಟ್ಟು ಕೈ ಎತ್ತು ಮುಗಿತೀನಿ, ನಮ್ಮ ತಳಿನ ನಾವು ಉಳ್ಸ್ಕೊಳೋಣ. ಇವತ್ತು ಬೆಂಗಳೂರಲ್ಲಿ ಹಳ್ಳಿಕಾರ್ ರೇಸ್ ಮಾಡಿದ ಉದ್ದೇಶ ಏನಂತಂದ್ರೆ, ಯಾರು ಯಾರೇ ರೈತರು ಗೆದ್ಕೊಂಡು ಹೋಗ್ಲಿ ನಮ್ಗೇನಿಲ್ಲ, ಹಳ್ಳಿಕಾರ್ನ ಉಳ್ಸ್ಕೊಂಡು ಹಳ್ಳಿಕಾರ್ನ ಬೆಳೆಸ್ಕೊಳ್ಬೇಕು ಅನ್ನೋದು ನನ್ನ ಧ್ಯೇಯ. ನಿಮ್ಗೂ ಅದೈತೆ ಆತ್ಮದಾಗ. ದಯವಿಟ್ಟು ಯಾವ್ದೋ ಒಂದು ಗೆಲುವುಗೋಸ್ಕರ ಬೇರೆ ತಳಿಗಳನ್ನ ಪ್ರಮೋಟ್ ಮಾಡೋದು ಕಡಿಮೆ ಮಾಡ್ರಿ. ಮಾಡ್ದಿರ ಇದ್ರೇನು ಇನ್ನ ಒಳ್ಳೇದೇನೇನೆ, ನಮ್ಮ ಹಳ್ಳಿಕಾರ್ನ ಉಳ್ಸ್ಕೊಳೋಣ.
ಅಣ್ಣ, ಹಳ್ಳಿಕಾರ್ ಹೋರಿಗಳನ್ನ ಜಾಸ್ತಿ ಯಾವ ಆ, ಊರಲ್ಲಾಗ್ಲಿ ತಾಲೂಕಲ್ಲಿ ಇದಾವ ಅಣ್ಣ?
ಅಣ್ಣ, ಇದು ಬಹಳ ಉತ್ತಮವಾದ ಪ್ರಶ್ನೆ. ನಿಮ್ಗೆ ಇನ್ನೊಂದು ವಾಸ್ತವ ಒಂದು ಹೇಳ್ತೀನಿ ಕೇಳ್ರಿ.
ಒಂದೊಂದು ಜಿಲ್ಲೆಗಳ ಹೆಸರು ಹೇಳ್ದವಾಗ ಒಬ್ಬೊಬ್ರು ಇದು ಮಾಡ್ತಾರೆ. ಮಾಗಡಿ, ರಾಮನಗರ, ಕನಕಪುರ ಏರಿಯಾ ಇಲ್ಲಿ ನಮ್ಮ ಕರ್ನಾಟಕ ಭಾಗದಲ್ಲಿ ಇಲ್ಲಿ ದನ ಹುಟ್ಟೋದು, ಕರ ಹೆಚ್ಚೋದು ಜಾಸ್ತಿ. ಯಾಕಂದ್ರೆ ಅಲ್ಲೇನೇನೆ ಹೆಣ್ಣು ದನಗಳು ಇವಿರೋದು. ಇದಕ್ಕೂ ಮೀರಿದಂಗೆ ಹಳ್ಳಿಕಾರ ದನ ಇರೋದು ಎಲ್ಲಿ ಅಂತಂದ್ರೆ ನಮ್ಮ ಕರ್ನಾಟಕ ತಮಿಳ್ನಾಡು ಬಾರ್ಡ್ರಲ್ಲಿ. ಇವತ್ತೂ ನೀವು ದಕ್ಷಿಣಕೋಟೆ ಇರ್ಬೋದು, ನಮ್ಮ ಹೊಸೂರು ಸುತ್ತಮುತ್ತ ಇರ್ಬೋದು, ಈ ಕಡೆ ಬ ಸುಮಾರು ಅದು ಬೇರ್ಕೆ ಅಕ್ಕಪಕ್ಕ ಎಲ್ಲ ನೀವು ಬಂದ್ಬಿಟ್ರೆ ಒಂದೊಂದು ಮನೆನಾಗ ನೂರ್ ನೂರು ರಾಸಿಕ್ಕಿರೋರು ಅವ್ರು ಇವತ್ತೂನು ಒಂದೇ ಮನೆಯಲ್ಲಿ. ಅದು ಕಾಡ್ದನ ಅಂತೀರಿ, ಕಾಡಸ್ಗಳು ಅಂತ. ಅದ್ರನ್ನ ಮನೆತನಗಳಿಂದ ಮಾಡ್ಕೊಂಡು ಬಂದಿರೋರು, ಅವ್ರ ತಾತನು ಅವ್ರ ಮಗನು ಅವ್ರ ಮಗನು ಅವ್ರ ಮಗನು ಅಂತ ಇವತ್ತು ಅದೈತೆ. ಆ ಥರದ್ ಮಾಡ್ತಾವ್ರು.